ಅತ್ತೆ ಅತ್ತೆ, ಇವತ್ತು ಯುಗಾದಿ ವರ್ಷದಡ್ಕಿಗೆ ಮಟನ್ ತರಲ್ವೇನತ್ತೆ? ಹಾ, ಮಟನ್ನ? ಅಯ್ಯೋ, ಮಟನ್ ತರಕ್ ದುಡ್ಡು ಬೇಡವೇನಿ, ಸುಮ್ಮನಿರು. ನೀನ್ ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಹಾ, ಆ ನಂದಿನಿ ಇದಾಳಲ್ಲ, ತೊತ್ತಾಳ ಅವಳೆಲ್ಲಾನ. ಹಾ, ಹಾಲ್ ಕರ್ದು ಮಸ್ತಾಗಿ ದುಡ್ಡು ಮಾಡ್ತಾರೆ ಅವರೆಲ್ಲ. ಒಂದು ಐದು ಕೆಜಿ ಮಟನ್ ತಂದು ಮಾಡ್ತಾರೆ. ಸುಮ್ಮನೆ ಉಂಬನ, ಸುಮ್ಮನಿರು. ನೀನ್ ಯಾಕೆ ತಲೆ ಕೆಡಿಸ್ಕೊಂತ ಇದೀಯಾ? ಹೌದಾ? ನಿಮ್ಮ ಮಗ ಮನು ಆ, ಹೋಗು ಅಮ್ಮನ ಕೇಳ್ಬಿಟ್ಟು ಎಷ್ಟು ತರನ ಅಂತೇಳಿ ಕೇಳ್ಕೊಂಬರೋಗು, ಮಟನ್ ತಾಂಬತ್ತೀನಿ, ಅಲ್ಲೆಲ್ಲ ಊರಕ್ಕೆ ಹೋಯ್ತಾ ಇದಾರೆ ಅಂತ ಹೇಳಿ ಹೇಳ್ ಕಳಿಸಿದ್ರು. ಅದಕ್ಕೆ ಕೇಳೋಣ ಅಂತ ಬಂದೆ. ನೀನ್ ನೋಡಿದ್ರೆ ಹಿಂಗೆ ಹೇಳ್ತಾ ಇದೆಯಲ್ಲತ್ತಿ. ಇವತ್ತು ವರ್ಷ ತಡ್ಕೊಂತ ನನಗೂ ಚೆನ್ನಾಗಿ ಗೊತ್ತು. ಹಾ, ನೀವು ಅದ್ವಲ್ದೇನೆ ಸಾಲ ಮಾಡಿ ಇವಾಗ ಎಗ್ ರೈಸ್ ಅಂಗಡಿ ಅದು ಇದು ಅಂತ ಹೇಳಿ ನಡೆಸ್ತಾ ಇದ್ದೀರಾ. ಇವಾಗ ಒಂದಿಟ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತಿ, ಸಾಲ ತೀರ್ಸೋದ್ ಬೇಡ್ವಿ. ಹಾ, ಸುಮ್ಮನ ಮಟನ್ ಗಿಟನ್ ಯಾತು ತರಕ್ ಹೋಗ್ಬೇಡ್ರಿ, ಸುಮ್ಮನಿರು. ಆ ನಂದಿನಿ ಎಲ್ಲ ತಂದು ಮಾಡ್ತಾರೆ, ನಾವು ಸುಮ್ಮನೆ ಕೈ ಕಟ್ಕೊಂಡು ಉಂಬದ್ ನೋಡ್ಬೇಕು. ಹ್ಮ್, ಆ ಮನುಗ್ ಹೇಳು, ಯಾತು ಬೇಡ ಅಂತಾನೆ. ಹೂನತ್ತೆ, ಸರಿ ಆಯ್ತು. ಏನ್ ಮಾಡೋದು? ಆ ಹೋದ್ ಸಲ ಬೇರೆ ಅವ್ರು ತಂದಿದ್ರಲ್ವಾ, ಈ ಸಲ ನಾವು ತರಬೇಕು ಮಟನ್ನ ಅಂತಾನ. ಹ್ಞೂ, ಅವರೇ ಹೇಳ್ತಾ ಇದ್ರು ನಿಮ್ಮ ಮಗ. ಅದಕ್ಕೆ ದುಡ್ಡು ಇಲ್ಲ ಈಗ, ಅಂಗಡಿ ಹಾಕಕ್ಕೂ ಅದಕ್ಕೆ ಐಟಮ್ ತರಕ್ಕೂ ಎಲ್ಲ ಖಾಲಿ ಆಗೈತೆ. ಇನ್ನೇನ್ ಮಾಡೋದು, ಸಾಲನಾದ್ರೂ ತರೋಣ ಅಂತನ ಈ ಹೇಳ್ತಿತ್ತು ಅಯ್ಯಪ್ಪ. ಅದಕ್ಕೆ ನಾನು ಇನ್ನೇನ್ ಮಾಡೋದು, ಹಬ್ಬ ಅಲ್ವಾ, ಮಾಡ್ಲೇಬೇಕು ಅಂತನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅವರೇ ಮಾಡ್ತೀವಿ ಅಂತಂದ್ರೆ ನಮ್ಗೆ ಯಾಕೆ ತೊಂದ್ರೆ, ಮಾಡ್ಲಿ ಬಿಡತ್ತೆ. ಹ್ಮ್, ಅಯ್ಯೋ ತತ್ತಾಳಿ ಸುಮ್ಮನಿರಿ. ಹ್ಮ್, ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಇರು ಕೇಳೋಣ ಅದೇಲಿ ಏನ್ ಮಾಡ್ತಾರೆ ಅಂತಾನ. ನಂದಿನಿ, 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 ಬಾರಿ ಇಲ್ಲಿ. ಏನತ್ತೆ ಕರೆದಿದ್ದು? ಏನು ಇಲ್ಲ ಕಣೆ, ಇವತ್ತು ಯುಗಾದಿ ವರ್ಷದಡ್ಕಲ್ವೇ, ಮಟನ್ನ ಎಷ್ಟತ್ತೀರಾ ಅಂತ ಕೇಳೋಣ ಅಂತ ಕರೆದೆ. ಹಾ, ಹೋಗಿ ತಾಮ್ರ ಹಾಕಿಲ್ರಿ, ತಿರ್ಗಾ ಖಾಲಿ ಆದತು. ಎಷ್ಟು ತರ್ಲಿ ಅಂತ ನೀವೇ ಹೇಳತ್ತೆ. ಇಷ್ಟು ತಾಂಬ ಅಂತಂದ್ರೆ ನಾನು ಅವ್ರಿಗೆ ಹೇಳ್ತೀನಿ, ಹೋಗಿ ತಗೊಂಬರ್ತಾರೆ. ಹಾ, ಎಷ್ಟು, ಒಂದು ಎರಡು ಮೂರು ಕೆಜಿ ತಗೊಂಬರ್ಲಾ? ಹ್ಞೂ, ಒಂದು ಮೂರು ಕೆಜಿ ತಾಂಬ ಅನ್ನ ಸಾಕು. ಹಾಂ, ನಾವಿನ್ನೆಷ್ಟು ಜನ ಇದೀವಿ, ಮೂರು ಕೆಜಿ ಆದರೆ ಸಾಕಾಗುತ್ತೆ ಅನ್ಸುತ್ತೆ. ಮೂರು ಕೆಜಿ ತಾಂಬ ತಾಂಬರ ಕೇಳು ಸಿದ್ದನ್ಗೆ. ಹಾಂ, ಸರಿ ಅತ್ತೆ, ಆಯ್ತು. ಅವರು ಬಂದ ತಕ್ಷಣ ನಾನು ದುಡ್ಡು ಕೊಟ್ಟು ಕಳಿಸ್ತೀನಿ, ಒಂದು ಮೂರು ಕೆಜಿ ಮಟನ್ ತಾಂಬರ್ರಿ ಅಂತನ. ನಾನಿವಾಗ ಅದೇ ಇನ್ನೇನು ನಿನ್ನೆ ದಿವಸಂದು ಒಬ್ಬಟ್ಟಿನ ಸಾರಿತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ರೈಸ್ ಮಾಡಿದ್ರೆ ಇವಾಗ ಊಟ ಮಾಡ್ಬೋದು. ಆಮೇಲೆ ಮಟನ್ ತಂದ್ಮೇಲೆ ಮಧ್ಯಾಹ್ನಕ್ಕೆ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ಬೋದು ಅಂತ. ಹ್ಮ್, ಹೌದಾ? ಸರಿ ಸರಿ, ಅನ್ನ ಸಾರೆ ಮಾಡು ಸಾಕೊಂದು ಇಟ್ಟು ಉಂಡು ಆಮೇಲೆ ಮಟನ್ ಸಾರ ಉಂಬಕ್ಕಾಗುತ್ತೆ ಮಧ್ಯಾಹ್ನಕ್ಕೆ ಯಾವಾಗಾದ್ರೂ. ಮೂರು ಕೆಜಿ ಸಾಲಲ್ಲ ಕಣೆ, ಒಂದು ಐದು ಕೆಜಿ ತರ್ಸು, ಏನಾಗಲ್ಲ. ಎರಡು ಊಟೆ ಮೂರು ಉಂಟೆ ಉಂಬನ. ಹಾಂ, ಆಯ್ತು ಬಿಡತ್ತೆ, ನೀವು ಹೇಳ್ದಂಗೆ ಆಗಲಿ, ಐದು ಕೆಜಿನೇ ತರಿಸ್ತೀನಿ ಹೇಳು. ಹಾಂ, ಹೇಳಿಲ್ವೇನೆ ನಂದಿನಿ ಒಳ್ಳೆಯವಳು, ಅವಳೆಲ್ಲ ತರಿಸ್ತಾಳೆ, ಅದ್ರ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಬೇಡ ಅಂತಾನ. ಹಾ, ಐದು ಕೆಜಿನೇ ತರಿಸ್ತಾಳೆ. ನಿಮ್ಮ ಅಪ್ಪ ಅಮ್ಮಿಗೂ ಬರಕ್ಕೆ ಹೇಳು. ಹಾ, ಫೋನ್ ಮಾಡಿ ಬಂದು ಊಟ ಮಾಡ್ಕೊಂಡು ಹೋಗ್ಲಿ. ಹಾ, ಐದು ಕೆಜಿ ತರ್ತಾರಲ್ವಾ ಅವ್ರು, ಊಟ ಮಾಡ್ಕೊಂಡು ಹೋಗ್ಲಿ. ಚೆನ್ನಾಗಿ ದಿನ ಆಗಿತ್ತಲ್ಲ ಬಂದಿಲ್ಲ ಅವರು ಈ ಮನೆಗೆ, ಅದಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗಕ್ಕೆ ಹೇಳು. ಸರಿ ಅತ್ತೆ, ಆಯ್ತು. ಅತ್ತಿಗೆ, ಏನಿದು ಇದಕ್ಕಿದಂಗೆ ಬಂದ್ಬಿಟ್ಟಿದ್ದೀರಾ? ಹಾ, ಹಬ್ಬ ಎಲ್ಲ ಆಯ್ತಾ? ಹ್ಞೂ ನಂದಿನಿ, ಆಗ್ತಾ ಐತೆ. ಯುಗಾದಿ ಆಯ್ತು ಹಬ್ಬ. ಈಗ ತಂಗಳು ಒಬ್ಬಟ್ಟೆಲ್ಲ ತಿಂದು ಒಂದ್ ಸ್ವಲ್ಪ ರೈಸ್ ಎಲ್ಲ ಊಟ ಮಾಡ್ತಿದ್ರು. ಈಗ ಇವತ್ತು ಅಲ್ಲೇ ನಮ್ಮ ಮನೇಲೇನೆ ಒಂದು ಹತ್ತು ಕೆಜಿ ಮಟನ್ ತಗೊಂಡಿದೀವಿ. ನಿಮ್ಮಪ್ಪ ಹತ್ತು ಕೆಜಿ ಮಟನ್ ತಗೊಂಬಂದೈತೆ, ಅದಕ್ಕೆ ನಿಮ್ಮ ಮನೆಯವ್ರೆಲ್ರಿಗೂ ಅಲ್ಲಿಗೆ ಊಟಕ್ಕೆ ಬರಕ್ಕೆ ಹೇಳ್ಬಾ ಅಂತೇಳಿ ಏ, ನಿಮ್ಮ ಅಣ್ಣ ಹೇಳಿದ್ರು. ಅದಕ್ಕೆ ನಿಮ್ಗೆಲ್ರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ನೀವೆಲ್ಲರೂ ಅಲ್ಲಿಗೆ ಬರಬೇಕು. ಹಾ, ರಾಜಕಯ್ಯ, ಮಧು, ನೀವು ಅಷ್ಟೇನೆ, ಎಲ್ಲರೂ ಅಲ್ಲೇ ಬನ್ನಿ ಊಟಕ್ಕೆ.
ಹೌದಾ ಅತ್ಗೆ, ನಮ್ಮನ್ನೆಲ್ಲ ಊಟಕ್ಕೆ ಕಳ್ಸಿದಾನ ಅಣ್ಣ? ಸರಿ ಆಯ್ತು, ತಪ್ಪದೆ ಬರ್ತೀವಿ. ಅತ್ತೆ ಮಧು, ಎಲ್ರಿಗೂ ಹೇಳ್ಬಿಡಿ, ಅಜ್ಜಿನೋ ನಾನು ನೀವು ಮನುನು ಕರ್ಕೊಂಬನ್ನಿ, ಊಟ ಮಾಡ್ಕೊಂಡು ಬರೀವ್ರಂತೆ ನೀವೆಲ್ಲ. ಹ್ಞೂ ಸರಿ ಸರಿ, ಎಲ್ಲರೂ ಹೋಗೋಣ, ಬೇಗ ಹೋಗೋಣ ಅತ್ತೆ, ಹೋಗೋಣ ಅತ್ತೆ. ಅಯ್ಯೋ ಏ ಮಧು, ತಲೆ ಕೆಟ್ಟಾಳೆ, ಮಟನ್ ಸಾರು ಅಂದ್ರೆ ಬಾಯಿ ಬಿಡ್ತೀಯಲ್ಲ, ನಾವು ಅವ್ರ ಮನೆಗೆ ಹೋದ್ರೆ ಸದ್ರಾಗಲ್ಲ, ಬೇಡ ಸುಮ್ಮೀರ್. ಹ್ಮ್ ರಾಜಕಯ್ಯ, ರಾಜಕಯ್ಯ ನೀವು ಬರ್ಬೇಕಾ? ಮಧು ನಿನ್ ಗಂಡನ್ನು ಕರ್ಕೊಂಡು ಬರ್ರಿ ಎಲ್ಲರೂ. ಹಾ, ನಿಮ್ಮ ಮನೆಯವ್ರೆಲ್ಲರೂ ಅಲ್ಲೇ ಊಟ ಮಾಡಿವ್ರಂತೆ. ನಿಮ್ಮ ಮನೇಲಿ ಏನು ಮಾಡಬೇಡ್ರಿ ಇವತ್ತು ಮಟನ್ ಚಿಕನ್. ಇಲ್ಲಮ್ಮ, ನಮ್ಗೂನು ಶಕ್ತಿ ಕೊಟ್ಟೆವನೇ ದೇವ್ರು. ಹಾ, ನಮ್ಮ ಮನೇಲೂ ಮಾಡ್ತೀವಿ, ನಾವು ಬರೋದಿಲ್ಲ ನಿಮ್ಮ ಮನೆಗೆ. ಹಾ ಹೋಗು ಹೋಗು. ಹಾ ಅಯ್ಯೋ ರಾಜಕಯ್ಯ, ನಿಮ್ಮ ನಿಮ್ ಕೈಲೇ ಆಗಲ್ಲ ಮಾಡಕ್ಕೆ ಅಂತ ಹೇಳಿ ಕರಿಯಕ್ ಬಂದಿಲ್ಲ, ಏನೋ ಸಂಬಂಧ ಅಂತ ಹೇಳಿ ಕರಿಯಕ್ ಬಂದಿದೀವಿ ಅಷ್ಟೇನೆ. ಹಾ, ಎಲ್ರನ್ನೂ ಕರೆದು ಊಟಕ್ಕೆ ಹಾಕಣ ಅಂತ ಹೇಳಿ ನಮ್ಮ ಯಜಮಾನ್ರು ಹೇಳಿದ್ರು, ಅದಕ್ಕೆ ಒಂದ್ ಹತ್ತು ಕೆಜಿ ಮಟನ್ ತಗೊಂಡಿದೀವಿ, ನೀವು ಎಲ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತನ. ಹಾ ನಂದಿನಿ, ನಿಮ್ಮ ಅತ್ತಿಗೆ ನೀನಾದ್ರೂ ಹೇಳು. ಗೊತ್ತು ಗೊತ್ತು ಬಿಡಮ್ಮ, ಅಲ್ಲಿಗೆ ಕರ್ಕೊಂಡೋಗಿ ನಮ್ಗೆ ಅವಮಾನ ಮಾಡಕ್ಕೆ ನಾವು ಬಡವರು, ನಮ್ಮ ಕೈಲಿ ಮಾಡಕ್ ಶಕ್ತಿ ಇಲ್ಲ ಅಂತ ಹೇಳಿ ಆಡ್ಕಮಕ್ಕೆ. ಹಾ, ನಾವಂತೂ ಬರಲ್ಲ. ಹಾ, ನಮ್ಮ ಮನೆಗೇನೆ ಒಂದ್ ಐದು ಕೆಜಿ ಮಟನ್ ತಂದು ನಾವೇ ಮಾಡ್ತೀವಿ, ಯಾರು ಬರಲ್ಲ, ನಂದಿನಿನೂ ಬರಲ್ಲ, ಇಲ್ಲೇನೆ ತರಿಸ್ತಾಳ ಅವಳೇನೆ, ನಾವು ಇಲ್ಲೇ ಮಾಡ್ತೀವಿ. ಅಯ್ಯೋ ಅತ್ತೆ, ಅವರೇನೇನು ನಾವು ಬಡವರು, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಕರಿಯಕ್ ಬಂದಿಲ್ಲ, ಏನೋ ಸಂಬಂಧ ಅಂತ ಹೇಳಿ ಕರಿಯಕ್ ಬಂದಿದ್ದಾರೆ. ನಾನಂತೂ ನಾನು ನನ್ನ ಗಂಡ ಅಜ್ಜಿನ ಕರ್ಕೊಂಡು ಹೋಗ್ತೀವಿ, ನೀವು ಬನ್ನಿ ಅತ್ತೆ, ಚೆನ್ನಾಗಿರುತ್ತೆ, ಎಲ್ಲರೂ ಹೋದ್ರೆ ತುಂಬಾ ಖುಷಿ ಪಡ್ತಾರೆ ನಮ್ಮ ಅಣ್ಣ ನಮ್ಮ ಅಪ್ಪ ಅಮ್ಮ ಎಲ್ರೂ. ಇಲ್ಲಮ್ಮ, ನಾನು ಅತ್ತೆ ನನ್ನ ಗಂಡ ಮಾತ್ರ ಬರಲ್ಲ, ನೀವು ಮೂರ್ ಜನ ಹೋಗಿ ಉಂಡ್ ಬರಂಗಿದ್ರೆ ಉಂಡ್ ಬರೋಗ್ರಿ. ಹಾ, ನಮ್ಗೇನ್ ಗತಿ ಇಲ್ವಾ, ನಿಮ್ಮ ಅಪ್ಪ ಯಾರ ಮನೆಗೆ ಉಂಡ್ ಬರಕ್ಕೆ ಅಲ್ವಾ ಅತ್ತೆ? ಹೌದೌದು, ಸರಿಯಾಗಿ ಹೇಳ್ದೆ ಕಣೆ ಮಧು. ಹಾ, ನಾವು ಇಷ್ಟವಷ್ಟ ದುಡಿತೀವಿ, ನನ್ನ ಮಗನೂ ಎಕರೆ ಅಂಗಡಿ ಹಾಕವನೆ, ಹಾ ನಮ್ಮ ಇನ್ನೊಂದ್ ಮಗ ಆ ಹಸುಗಳು ಕಟ್ಕೊಂಡವನೇ, ದುಡಿತಾರೆ ಇಬ್ರು. ಹಾ, ನಾವು ಮಟನ್ ತಂದು ಮಾಡ್ತೀವಿ. ಅಯ್ಯೋ ಅತ್ತೆ, ನಾವಂತೂ ತರಲ್ಲ, ನಾವಂತೂ ನಮ್ಮ ಅಪ್ಪರ ಮನೆಗೆ ಹೋಗ್ತೀವಿ. ನಮ್ಮ ಅತ್ತಿಗೆ ಅಲ್ಲಿಂದ ನಮ್ಮ ಪ್ರೀತಿಯಿಂದ ಕರಿಯಕ್ ಬಂದಿದ್ದಾರೆ, ಹೋಗ್ಲಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೊಂಬಲ್ವಾ? ನಾವಂತೂ ಮಟನ್ ತರಲ್ಲ, ಚಿಕನ್ ತರಲ್ಲ, ನಾನು ನನ್ನ ಗಂಡ ಹೋಗೇ ಹೋಗ್ತೀವಿ. ಹಾ, ಅಜ್ಜಿನ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ. ನೀವು ಬರೋದಾದ್ರೆ ಬನ್ನಿ, ಇಲ್ಲ ಅಂದ್ರೆ ನೀವೇ ಮಾಡ್ಕೊಂಡು ಉಣ್ಣಂಗಿದ್ರೆ ಉಣ್ರಿ, ನಾವಂತೂ ಮಟನ್ ಚಿಕನ್ ಏನು ತರಲ್ಲ ಇವತ್ತು. ಹಾ ಅಲ್ಲ, ಅವ್ರಷ್ಟು ಪ್ರೀತಿಯಿಂದ ನಮಗೋಸ್ಕರ ಮಟನ್ ತಂದಿದೀವಿ ಬರ್ರಿ ಅಂತ ಹೇಳಿ ಕರಿಯಕ್ ಬಂದ್ರೆ ಈ ತರ ದೌಲತ್ ಮಾಡ್ತೀರಲ್ಲತ್ತೆ. ಅವ್ರೇನೇನು ಸಾವುಕಾರಕ್ಕೆ ತೋರ್ಸ್ಕೊಂಬಕ್ಕೇನು ಕರಿಯಕ್ ಬಂದಿಲ್ಲ, ಹಾ ಸಂಬಂಧ ಅಂತೇಳಿ ಕರಿತಾ ಇದಾರೆ ಅಷ್ಟೇನೆ. ಬೆಲೆ ಕೊಟ್ಟು ಆ ಬೆಲೆನೇ ಉಳಿಸ್ಕೊಂಬಂಗಿದ್ರೆ ಬರ್ರಿ, ಇಲ್ದಿದ್ರೆ ಇಲ್ಲೇ ಇರ್ರಿ ಅಷ್ಟೇನೆ. ನೋಡೆ ನಂದಿನಿ, ನೀನು ಹೋಗಂಗಿದ್ರೆ ಹೋಗು, ಸಿದ್ದನು ಬರಲ್ಲ ಅತ್ತೇನು ಬರಲ್ಲ, ಹಾ ಇಲ್ಲೇ ಇರ್ತಾರೆ. ಸಿದ್ದನ ಎಂದಾದ್ರೂ ನಿಮ್ಮ ಅಪ್ಪಯ್ಯರ ಮನೆಗೆ ಕರ್ಕೊಂಡು ಹೋಗಿದ್ದೇನೆ ನೀನು? ಹಾ, ಇವತ್ತು ಮಟನ್ ಚಿಕನ್ ಮಾಡ್ಯಾರ ಅಂದ ತಕ್ಷಣ ಬಂದ್ಬಿಡ್ತಾನ ಅವನು, ಯಾವುದೇ ಕಾರಣಕ್ಕೂ ಬರಲ್ಲ. ಹಾ ಅಯ್ಯೋ ರಾಜಕಯ್ಯ, ಅದಕ್ಕೆ ಇಷ್ಟ ದಿನ ಅಂತನೂ ಅವ್ರನ್ನ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ. ಇವತ್ತಾದ್ರೂ ನಂದಿನಿ, ನಂದಿನಿ ಗಂಡ, ಅವ್ರ ಮನೆಯವರು ಎಲ್ರಿಗೂ ಊಟಕ್ಕೆ ಹಾಕೋಣ ಅಂತಾನೆ ನಮ್ಮ ಮನೆಯವರು ಕರಿಯಕ್ ಕಳ್ಸಿರೋದು. ಹಾ ನೀವೇನಾಕ ಹಿಂಗ್ ಮಾತಾಡ್ತೀರಾ? ಬರ್ರಿ, ಏನ್ ಪರವಾಗಿಲ್ಲ, ನಿಮ್ಮ ಮನೇಲಿ ತೀರಾ ನಾಳೆ ಮಾಡ್ಕೊಂಡು ಊಟ ಮಾಡಿವ್ರಂತೆ, ಇವತ್ತು ನಮ್ಮ ಮನೆಗೆ ಬರ್ರಿ. ನೋಡಮ್ಮ, ನಮ್ಗೂ ಸ್ವಾಭಿಮಾನ ಅನ್ನೋದೈತಿ. ಹಾ, ಸಿದ್ಧ ಏನು ಓದಿಲ್ಲ ಬರ್ದಿಲ್ಲ ಸಕಾಯನೋ ಅಂತೇಳಿ ಇಷ್ಟ ದಿನ ನೀವು ಮನೆಗೆ ಕರ್ಕೊಂಡು ಹೋಗಿರ್ಲಿಲ್ಲ, ಮಗಳನ್ನ ಮಾತ್ರ ಕರ್ಕೊಂಡು ಹೋಗಿದ್ರಿ. ನನ್ನ ಮಗನ್ ಯಾಕೆ ಕರ್ಕೊಂಡು ಹೋಗಿರ್ಲಿಲ್ಲ? ಹಾ, ಅದಕ್ಕೆ ನಾವು ಬರೋದಿಲ್ಲ, ಅವನು ಬರೋದು ಇಲ್ಲ, ಅವ್ನು ಬಂದ್ರು ಅಷ್ಟೇನೆ, ಅವ್ನು ಬರಲ್ಲ ಅಂತಾನೆ ಹೇಳೋದು.
ಓ ಬಂದ್ರು, ಹರಿ ಬರ್ರಿ ಇಲ್ಲಿ. ನೋಡೋ ಸಿದ್ದ, ನಂದಿನಿ ಮನೆಯವರು ನಮ್ಮ ಮನೆಯವ್ರನ್ನೆಲ್ಲರನ್ನೂ ಮಟನ್ ಊಟಕ್ಕೆ ಕರೆದವ್ರಂತೆ. ಏನ್ ನಮ್ಗೇನ್ ಗೊತ್ತಿಲ್ವೇನೋ? ನಮ್ಮ ಮನೆಗೆ ತಂದು ಮಾಡೋಣ, ಅವ್ರ ಮನೆಗೆ ಮಾತ್ರ ಹೋಗ್ಬೇಡ ನೀನು. ಹಾ, ನಿನಗೆ ಎಷ್ಟು ಅವಮಾನ ಮಾಡಿಲ್ಲ ಅವರು. ಹಾ, ಪೆದ್ದ ಹಂಗೆ ಹಿಂಗೆ ಅಂತ ಹೇಳಿ ಇವತ್ತು ಕರೆದ ತಕ್ಷಣ ನಾವು ಓಡೋಗ್ತೀಯೇನೋ? ಬೇಡ, ಬರಲ್ಲ ಅಂತ ಹೇಳು ನೀನ್ ಹೆಂಡತಿಗೆ. ಬೇಕಂದ್ರೆ ಅವಳೊಬ್ಳು ಹೋಗ್ ಬರ್ಲಿ, ನಾವಿಲ್ಲೇ ಮಾಡ್ಕೊಂಡು ತಿನ್ನೋಣ. ಹಾ ಸಿದ್ದು, ಆ ಥರ ಎಲ್ಲ ಏನು ತಿಳ್ಕೊಂಬಕ್ ಹೋಗ್ಬೇಡಿ. ಹ್ಮ್, ಅಲ್ಲ ಎಂಥವ್ರಿಗಾದ್ರೂ ಬೇಜಾರಾಗೆ ಆಗುತ್ತೆ ತಾನೇ. ಈಗ್ಲಾದ್ರೂ ಪ್ರೀತಿಯಿಂದ ಕರಿತಾ ಇದಾರಲ್ವಾ, ಎಲ್ರೂ ಕರ್ಕೊಂಡು ಬಾಸಿದ್ದು. ನಿಮ್ಮ ಚಿಕ್ಕಮ್ಮ ಹೇಳ್ದಂಗೆ ಕೇಳಕ್ ಹೋಗ್ಬೇಡ. ಹೌದೌದು, ನಾನು ಹೇಳ್ದಂಗೆ ಕೇಳ್ಬೇಡ, ಅವಳು ಹೇಳ್ದಂಗೆ ಕೇಳಪ್ಪ. ಹಾ ಏ ಸಿದ್ದ, ನೀನು ಹೋಗ್ತೀಯೋ ಇಲ್ವೋ ಹೇಳು.
ಅಯ್ಯೋ ಅತ್ತೆ, ಈಗ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಅಲ್ಲ, ನಾವು ಮದುವೆ ಆಗಿರೋದು ಅವ್ರಿಗೆ ಇಷ್ಟ ಇರಲಿಲ್ಲ, ಅದಕ್ಕೆ ಮಾತಾಡ್ಸಿರಲಿಲ್ಲ. ಈಗ ಎಲ್ಲರೂ ಚೆನ್ನಾಗಿದ್ದಾರಲ್ಲ, ಈಗ ಚೆನ್ನಾಗಿದ್ಮೇಲೆ ನಮ್ಮನ್ನ ಊಟಕ್ಕೆ ಕರೆದಿದ್ದಾರೆ ಅಂದರೆ ನಾವು ಹೋದ್ರೆ ಅವ್ರಿಗೂ ಸಂತೋಷ ಆಗುತ್ತೆ, ನಮಗೂ ಸಂತೋಷ ಆಗುತ್ತೆ ಅಲ್ವಾ? ಎಲ್ಲರೂ ಹೋಗಿ ಬರೋಣ ಬಾ ಚಿಕ್ಕಮ್ಮ. ಹಾಂ, ಏನು ನಂದಿನಿ ಮಾತ್ರ ಕರೆದಿಲ್ವಲ್ಲ, ಎಲ್ಲರೂ ನಿಮ್ಮನ್ನು ಸೇರಿಸಿ ಕರೆದಿದ್ದಾರಲ್ವಾ, ಅದಕ್ಕೆ ಎಲ್ಲರೂ ಹೋದ್ರೆ ಎಲ್ಲರೂ ಒಂದಾದಂಗೆ ಆಗುತ್ತೆ.
ಓಹೋ, ಮಾವನ್ ಮನೆಯವರು ಸಾವುಕಾರರು ಕರಿತಾ ಇದಾರೆ ಅಂತ ಹೊರಟು ಬಿಟ್ನೇನು? ಹಾ ಅಲ್ಲ, ಅದು ಸಕ ಏನು ದನ ಕಾಯೇನು ಬಡವ ಹಂಗೆ ಹಿಂಗೆ ಅಂತ ಹೇಳಿ ಆಡ್ಕೋಬೇಕಾರೆ ಎಲ್ಗೋಗಿತ್ತು ಇದೆಲ್ಲನ? ಹಾ, ಈಗ ನೋಡು, ಕರೆದ ತಕ್ಷಣ ಬಾಯ್ ಬಿಡ್ಕೊಂಡು ಏನ್ ತಿಂದೆ ಹೊಲ್ಟ್ ಹೊಲ್ಟ್ ನಿಂತಿದ್ಯಲ್ಲ ಮಟನ್ ತಿಂಬಕ್ ಹೋಗಕ್ಕೆ. ಹಾ, ಏನು ಬೇಡ, ಸುಮ್ಮನೆ ಇಲ್ಲೇ ಇರು, ಇಲ್ಲೇನೆ ಒಂದ್ ಮೂರ್ ಕೆಜಿ ತಂದು ಮಾಡ್ಕೊಂಡ್ ತಿಮ್ಮನ. ನಿನ್ನೊಬ್ಳು ನಿನ್ನ ಹೆಂಡತಿ ಒಬ್ಳು ಹೋದ್ರೆ ಹೋಗ್ಲೇಳು. ಹಾ, ಅವಳಿಗಂತೂ ಸ್ವಲ್ಪ ಏನು ಇದಿಲ್ಲ, ಹೋಗ್ತಾಳೆ. ನೀನು ಅವಳಿಂದೆ ಹೊಲ್ಟ ನಿಂತಿದ್ಯಲ್ಲ, ಏನು ಬೇಡ ಕಣ. ಅತ್ತೆ, ನೀವು ಬರ್ದಿದ್ರೆ ಓಟೆ ಹೊತ್ತು ಅವರು ಬರ್ತಾರೆ. ಬರೋರ್ನ ಯಾಕೆ ಬೇಡ ಅಂತೀರಾ ರೀ? ನಡೀರಿ ಹೋಗೋಣ. ಹಾ, ಅಜ್ಜಿ ಅಲ್ಲೆಲ್ಲಾದ್ರೂ ಇದ್ರೆ ಹಂಗೆ ಅಜ್ಜಿನೂ ಕರ್ಕೊಂಡು ನಾವು ಹೋಗೋಣ ನಡೀರಿ. ಇವ್ರೇನಾದ್ರೂ ಮಾಡ್ಕೊಳ್ಳಿ. ಹಾ, ಇವ್ರಿಗೆ ಮರ್ಯಾದೆ ಕೊಟ್ಟು ಕರೆದ್ರೆ ದೌಲತ್ ಮಾಡ್ತಾರೆ. ಹಾ, ಕರಿಬಾರ್ದು ಇವ್ರನ್ನ, ಹಂಗೆ ಬಿಟ್ರೆ ಅವಾಗ ಗೊತ್ತಾಗುತ್ತೆ. ಕರೆದ್ರೆ ಹಿಂಗನ್ನೋದು, ಕರೀಲಿಲ್ಲ ಅಂದ್ರೆ ಕರೆಯೋದೇ ಇಲ್ಲ ಅಂತ ಅನ್ನೋದು. ಹಾ, ಅದಕ್ಕೆ ಇವ್ರನ್ನ ಇನ್ನೊಂದ್ಸಲ ಏನ್ಕೂ ಕರಿಯಕ್ಕೆ ಹೋಗ್ಬೇಡಿ, ಸಂಬಂಧಿಕರು ಅದು ಇದು ಅಂತೇಳಿ ಬೆಲೆ ಕೊಟ್ಟು.
ಚಿಕ್ಕಮ್ಮ, ಮಧು ಮನುನ್ ಕರ್ಕೊಂಡು ಬರ್ರಿ ಹೋಗೋಣ. ಅಯ್ಯೋ, ಅವ್ರು ಅಷ್ಟು ಪ್ರೀತಿಯಿಂದ ಹೇಳ್ ಕಳ್ಸಿದ್ದಾರೆ, ನಾವು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬಲ್ವಾ? ಹಾಂ.
ನಾವು ಬರಲ್ಲಪ್ಪ, ನಾವಂತೂ ಬರಲ್ಲ. ನಿನ್ಗಂತೂ ಸ್ವಾಭಿಮಾನ ಇಲ್ಲ ಅಂದ್ರೆ ನಮಗೂ ಇಲ್ಲ ಅಂತ ತಿಳ್ಕೊಂಡಿದ್ಯೇನು? ನಮಗೂ ದುಡಿಯೋಕೆ ಶಕ್ತಿ ಐತಿ, ನಾವು ಈಟ ಒಟ ಸಂಪಾದನೆ ಮಾಡಿದೀವಿ, ನಾವೇನು ಅವ್ರ ಮನೆಗೆ ಬಂದು ತಿನ್ಬೇಕಾಗಿಲ್ಲ. ಹಾ, ನಿನಗಂತೂ ಸ್ವಾಭಿಮಾನ ಅನ್ನೋದೇ ಇಲ್ಲ. ಹೆಂಡತಿ ಕರೆದ ತಕ್ಷಣ ಹೋಗ್ತಾ ಇದೆಯಾ, ಹೋಗು ಹೋಗು. ಹಾ, ನಿನಗೆ ಇವಾಗ ಗೊತ್ತಾಗಲ್ಲ, ಮುಂದೊಂದು ದಿವಸ ಯಾರಾದ್ರೂ ಅಂತಾರಲ್ಲ ಅವಾಗ ಗೊತ್ತಾಗುತ್ತೆ. ಮಧು ನಡಿ, ನಾವೇನೇ ಒಂದ್ ಮೂರು ಕೆಜಿ ತಂದು ಮಾಡ್ಕೊಂಡು ತಿಂಬನ. ಹಾ, ದೇವರು ನಮಗೂ ಕೊಟ್ಟವನು. ಅಯ್ಯೋ ಏನ್ ರಾಜಕಯ್ಯ, ಅಲ್ಲ ಸಂಬಂಧಿಕರು ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಮನಸ್ತಾಪ ಎಲ್ಲ ಇದ್ದಿದ್ದೇನೆ. ಹಬ್ಬದ ದಿವಸನಾದ್ರೂ ಎಲ್ಲ ಒಂದಾಗಣ ಅಂತ ಹೇಳಿ ನಮ್ಮ ಮಾವ ಹೇಳ್ ಕಳ್ಸಿದ್ದಾರೆ. ಅಂಥದ್ರಲ್ಲಿ ನೀನ್ ಇವಾಗ ಹಿಂಗ್ ಥರ ಮಾತಾಡಿದ್ರೆ ಹಾ ಅವ್ರು ಬೇಜಾರು ಮಾಡ್ಕೊಂಬಲ್ವಾ? ನೋಡಮ್ಮ ಕವಿತಾ, ನಾವಂತೂ ಬರಲ್ಲ, ಬರೋರ್ನ ಕರ್ಕೊಂಡು ಹೋಗು. ಹಾ, ಬಲವಂತ ಮಾಡಬೇಡ ನಮ್ಗೆ. ಏನೇ ಏನಮ್ಮ ಕವಿತಾ, ಏನ್ ಸಮಾಚಾರ? ಏನಿಲ್ಲ ಅಜ್ಜಿ, ಇವತ್ತು ಯುಗಾದಿ ಹಬ್ಬದ ವರ್ಷ ತಡಕ್ ಮಾಡಿದ್ವಿ, ಒಂದ್ ಹತ್ತು ಕೆಜಿ ಮಟನ್ ತಗೊಂಡಿದ್ರು ನಮ್ಮ ಮಾವ, ಅದಕ್ಕೆ ನಂದಿನಿ ಮನೆಯವ್ರನ್ನ ಎಲ್ಲರನ್ನು ಇಲ್ಲಿಗೆ ಊಟಕ್ಕೆ ಬರಕ್ಕೆ ಹೇಳು ಅಂತ ಹೇಳಿ ಹೇಳ್ ಕಳ್ಸಿದ್ರು. ಆದ್ರೆ ಈ ರಾಜಕಯ್ಯನು ಮಧುನು ಬರಲ್ಲ ಅಂತ ಹೇಳ್ತಿದ್ದಾರೆ.
ಅಯ್ಯೋ, ಅವ್ರು ಎಂದು ತಾನೇನೆ ಪ್ರೀತಿ ವಿಶ್ವಾಸ ಅಂತದಕ್ಕೆಲ್ಲನ ಹೋಗ್ತಾರೆ ಹೇಳು. ಎಲ್ಲನ ಜಗಳ ಹಾಕದ, ಇಲ್ಲ ತಂದಿಕ್ಕದ, ಯಾರಿಗಾದ್ರೂ ಅದ ಚಾಡಿ ಹೇಳದ ಅಂಥವಾದ್ರೆ ಬರ್ತಾರೆ ಜಲ್ದು. ಇಂಥವಕ್ಕೆಲ್ಲ ಬರಲ್ ಕಣಮ್ಮ ಅವರು. ನಡಿ ನಡಿ, ನಂದಿನಿ ಸಿದ್ದನ್ ಕರ್ಕೊಂಡು ಹೋಗು. ಹ್ಮ್ ಸಾಕು, ಅವ್ರು ಬರ್ದಿದ್ರೆ ಓಟೆ ಹೊತ್ತು. ಅಯ್ಯೋ ಅಜ್ಜಿ, ನೀವು ಬರ್ಬೇಕು. ಹಾ, ಎಲ್ರನ್ನೂ ಕರ್ಕೊಂಬ ಅಂತಾನೆ ಹೇಳಿರೋದು ನಮ್ಮ ಮನೆಯವರು, ನಮ್ಮ ಮಾವ, ಅತ್ತೆ ಎಲ್ರೂ. ಹ್ಞೂ, ನೀವು ಬನ್ನಿ ಅಜ್ಜಿ. ಹ್ಞೂ ಅಜ್ಜಿ, ನೀವು ಬಂದ್ರೆ ಚೆನ್ನಾಗಿರುತ್ತೆ. ನಡೀರಿ ಹೋಗೋಣ. ಸರಿ ಬಾರಮ್ಮ, ಹೋಗೋಣ. ನೋಡ್ದೇನತ್ತೆ ಹೆಂಗೆ ಗಂಡನ್ ಕಟ್ಕೊಂಡು ಹೊರಟಿದ್ದ ಹಸಿದ್ದ ಹೆಂಡತಿ ಮಾತಿಗೆ ಹೆಂಗೆ ಹೊರಟ್ಬಿಟ್ಟ ನೋಡಿ ಹಿಂದೆ. ಹಾ, ಏನು ಗೊತ್ತಾಗಲ್ಲ ಅಲ್ವೇ? ಪೆದ್ದ ಅಂತಾನೆ, ಆ ನಂದಿನಿ ಮದ್ವೆ ಆಗಿ ಹಿಂಗೆ ಹೇಳ್ದಂಗೆ ಕೇಳಗದಂಗೆ ಇಕ್ಕೆಬೋದು ಅಂತಾನೆ ಇಂತನ್ನ ಮದ್ವೆ ಆಗಿರೋದು. ಹ್ಞೂ ಕಣೆ ಮಧು, ಅದಕ್ಕೆ ಮತ್ತೀಗ ಪೆದ್ದನ್ ಮದ್ವೆ ಆದ್ರೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ, ಏನು ಗೊತ್ತಾಗಲ್ಲ, ಎಲ್ಲ ವ್ಯವಹಾರ ನಂದೇ ಆಗಿರುತ್ತೆ, ನಾನು ಹೆಂಗಾದ್ರೂ ಆಟ ಆಡ್ಬೋದು ಅಂತಾನೆ. ಮತ್ತೀಗ ಇವನ್ ತನ್ನ ಮದ್ವೆ ಆಗಿರೋದ ನಂದಿನಿ ಎಂಬಳು. ಹ್ಮ್ ಬಿಡು, ಹ್ಮ್, ಇನ್ನೇನ್ ಮಾಡೋಕ್ಕಾಗುತ್ತೆ? ಮಟನ್ ಏನ್ ತರೋದು ಬೇಡ, ಒಂದ್ ಎರಡು ಕೆಜಿ ಕೋಳಿ ತಂದು ನಮ್ಮ ಮೂವರು ಊಟ ಮಾಡೋಣ ಸಾಕು. ಹ್ಮ್ ಅಷ್ಟೇ. ಮನು ಮನು ಬಂದ್ರೆ ಆ, ಕೋಳಿ ತರ ಕೇಳು. ಸರಿ ಬನ್ನಿ ಅತ್ತೆ, ಈಗ ಹೋಗಿ ತಂಗಳು ಸಾರು ಮತ್ತೆ ಅನ್ನ ಮಾಡೋಳೇನು, ಹೋಗಿ ಊಟ ಮಾಡೋಣ. ಆಮೇಲೆ ಚಿಕನ್ ಕಟ್ ಮಾಡಿಸ್ಕೊಂಬಂದು ನಾವಿಲ್ಲೇ ಊಟ ಮಾಡೋಣ. ಸರಿ ಹೋಗಮ್ಮ, ಇಬ್ರಿಗೂ ತಟ್ಟೆ ಕಿಕ್ಕೊಂಡು ಅನ್ನನ ಸಾರು ಬಿಡ್ಕೊಂಡು ತಾಂಬರು, ಇಲ್ಲೇ ಕುಕ್ಕೊಂಡು ಉಂಬಾರ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.